Mahiti Kendra YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಅರ್ಹ ಮಹಿಳೆಯರು ಪಡಿತಾ ಇದ್ರು. ಇದೀಗ ಈ ಯೋಜನೆಯ ಸೌಲಭ್ಯವನ್ನು ಪಡಿತಾ ಇದ್ದಂತಹ ಮಹಿಳೆಯರ ಪಟ್ಟಿ ಕೂಡ ದೊಡ್ಡದಿದೆ. ಆದರೆ ಸರ್ಕಾರ ಕೆಲವು ನಿಯಮಗಳನ್ನು ಇದೀಗ ರೂಪಿಸಿರುವಂಥದ್ದು. ಸೊ ಇದರ ಅನ್ವಯ ಕೆಲವು ವರ್ಗದ ಮಹಿಳೆಯರಿಗೆ ಈ ಯೋಜನೆಯ ಲಾಭ ಇನ್ನು ಮುಂದೆ ಸಿಗೋದಿಲ್ಲ. ಸರ್ಕಾರವು ಬಿಡುಗಡೆ ಮಾಡಿದ ಮಾರ್ಗಸೂಚಿಗಳ ಪ್ರಕಾರ ಕೆಲವು ಕುಟುಂಬಗಳ ಮಹಿಳಾ ಮುಖ್ಯಸ್ಥರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯಲು ಅನರ್ಹರಾಗಿರ್ತಾರೆ. ಹಾಗಿದ್ರೆ ಯಾರಿಗೆ ಇನ್ನು ಮುಂದೆ ಈ ಹಣ ಸಿಗೋದಿಲ್ಲ ಅನ್ನೋದನ್ನು ತಿಳಿಯಲು ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡುವುದನ್ನು ಮರಿಬೇಡಿ. ಸೊ ಮೊದಲನೇದಾಗಿ ಯಾರಿಗೆ ಈ ಹಣ ಸಿಗೋದಿಲ್ಲ ಅಂತ ಹೇಳಿದ್ರೆ ಸರ್ಕಾರಿ ಉದ್ಯೋಗಿಗಳ ಕುಟುಂಬ. ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳ ಕುಟುಂಬದ ಮಹಿಳೆಯರಿಗೆ ಈ ಯೋಜನೆಯ ಹಣ ಇನ್ನು ಮುಂದೆ ಸಿಗೋದಿಲ್ಲ. ಅದೇ ರೀತಿ ಪಿಂಚಣಿ ಪಡಿತಾ ಇರುವಂತಹ ಸರ್ಕಾರಿ ನೌಕರರ ಪತ್ನಿಯರಿಗೂ ಕೂಡ ಇದು ಅನ್ವಯ ಆಗಲಿದ್ದು, ಇನ್ಮುಂದೆ ಇಂಥವರಿಗೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ. ಸೊ ಎರಡನೇದಾಗಿ ಆದಾಯ ತೆರಿಗೆಯನ್ನ ಪಾವತಿ ಮಾಡೋರು. ಕುಟುಂಬದ ಯಾವುದೇ ಸದಸ್ಯರು ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪಾವತಿ ಮಾಡ್ತಾ ಇದ್ರೆ ಅಂತಹ ಕುಟುಂಬದವರನ್ನು ಕೂಡ, ಅಂತಹ ಕುಟುಂಬದ ಮಹಿಳೆಯರನ್ನು ಕೂಡ ಇದೀಗ ಹೊರಗೆ ಇಡಲಾಗಿದ್ದು, ಅಂಥವರಿಗೂ ಕೂಡ ಈ ಯೋಜನೆಯ ಸೌಲಭ್ಯ ಇನ್ಮುಂದೆ ಸಿಗೋದಿಲ್ಲ. ಇನ್ನು ಮೂರನೇದಾಗಿ ಜಿ ಎಸ್ ಟಿ ಪಾವತಿದಾರರು. ಜಿ ಎಸ್ ಟಿ ನೋಂದಣಿ ಮಾಡಿಕೊಂಡು ವ್ಯಾಪಾರ ವ್ಯವಹಾರ ವ್ಯವಹಾರವನ್ನು ಯಾರು ನಡೆಸ್ತಾ ಇದ್ದಾರೋ ಈ ಯೋಜನೆಯ ಲಾಭವನ್ನು ಇನ್ಮುಂದೆ ಅವರಿಗೂ ಕೂಡ ಪಡಲಿಕ್ಕೆ ಸಾಧ್ಯ ಇರುವುದಿಲ್ಲ. ಸೊ ಅವರನ್ನು ಕೂಡ ಈ ಯೋಜನೆಯಿಂದ ಹೊರಗೆ ಇಡಲಾಗಿದೆ. ಸೊ ಅದೇ ರೀತಿ ಹೆಚ್ಚು ಆದಾಯ ಹೊಂದಿರುವ ಕುಟುಂಬಗಳು, ವಾರ್ಷಿಕ ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಹೆಚ್ಚು ಆದಾಯವನ್ನು ಹೊಂದಿರುವ ಕುಟುಂಬಗಳ ಮಹಿಳೆಯರನ್ನು ಕೂಡ ಈ ಯೋಜನೆಯಿಂದ ಹೊರಗೆ ಇಡಲಾಗಿದೆ. ಇನ್ನು ಬೋಗಸ್ ದಾಖಲೆ ಸಲ್ಲಿಸಿದವರು, ಯಾವುದೇ ಮಹಿಳೆಯರು ಸುಳ್ಳು ದಾಖಲೆಗಳನ್ನು ಅಥವಾ ತಪ್ಪು ಮಾಹಿತಿ ನೀಡಿ ಈ ಯೋಜನೆಯ ಲಾಭವನ್ನು ಪಡಿತಾ ಇದ್ರೆ ಅಂಥವರ ಅರ್ಜಿಗಳನ್ನು ಕೂಡ ಇದೀಗ ತಿರಸ್ಕಾರ ಮಾಡಲಾಗಿದ್ದು, ಇನ್ಮುಂದೆ ಅಂಥವರಿಗೆ ಈ ಹಣ ಸಿಗೋದಿಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಮುಖ್ಯ ಉದ್ದೇಶವೇ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳ ಮಹಿಳೆಯರಿಗೆ ಆರ್ಥಿಕ ಬೆಂಬಲ ನೀಡುವುದಾಗಿದೆ. ಹೀಗಾಗಿ ಆರ್ಥಿಕವಾಗಿ ಸದೃಢವಾಗಿರುವಂತಹ ಕುಟುಂಬಗಳನ್ನ ಈ ಯೋಜನೆಯ ವ್ಯಾಪ್ತಿಯಿಂದ ಹೊರಗೆ ಇಡಲಾಗಿದೆ ಎಂಬುದನ್ನು ಸರ್ಕಾರ ಇದೀಗ ಸ್ಪಷ್ಟಪಡಿಸಿರುವಂಥದ್ದು. ಸೊ ಈ ನಿಯಮಗಳಿಂದಾಗಿ ಕೋಟ್ಯಂತರ ಮಹಿಳೆಯರು ಈ ಯೋಜನೆಯ ಲಾಭ ಪಡೆದರೂ ಕೂಡ ಈ ಮೇಲಿನ ನಿಯಮಗಳಿಗೆ ಒಳಪಡುವವರು ಎರಡು ಸಾವಿರ ರೂಪಾಯಿಯನ್ನ ಕಳೆದುಕೊಳ್ಳಲಿದ್ದಾರೆ. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ ನಮ್ಮ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.